ಇನ್ನು ವಂಟಮೂರಿನಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ. ಒಂದೂವರೆ ತಿಂಗಳಲ್ಲೇ ಈಗ ತನಿಖೆಯನ್ನು ಮುಗಿಸಿಯಾಗಿದೆ. ಸಿಐಡಿಗೆ ಏನು ವಹಿಸಲಾಗಿತ್ತು ಈ ಒಂದು ಪ್ರಕರಣವನ್ನು, ಸಿಐಡಿ ತನಿಖೆಯನ್ನು ಮುಗಿಸಿಯಾಗಿದೆ. ಒಂದೂವರೆ ತಿಂಗಳಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬೇಕು. ಈಗ ಅಂತಿಮ ಹಂತದ ಸಿದ್ಧತೆಯನ್ನು ಕೂಡ ಈಗ ಮಾಡ್ಕೊಳ್ತಾ ಇದ್ದಾರೆ. ಇದೇ ವಾರದಲ್ಲಿ ಬಹುಶಃ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವಂತಹ ಸಾಧ್ಯತೆಗಳಿವೆ. ತಯಾರಿಯನ್ನ ಮಾಡ್ಕೊಳ್ತಾ ಇದೆ ಈಗ ಸಿಐಡಿ ತಂಡ. ಸ್ವಯಂ ಪ್ರೇರಿತವಾಗಿ ವಿಚಾರಣೆಯನ್ನ ನಡೆಸಿತ್ತು ಹೈಕೋರ್ಟ್. ಬೆಳಗಾವಿಯ ವಂಟಮೂರಿಯಲ್ಲಿ ನಡೆದಿದ್ದಂತಹ ದುಷ್ಕೃತ್ಯ ಏನಿತ್ತು, ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಆರೋಪಿಗಳು ಥಳಿಸಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣ ಸಾಕಷ್ಟು ಒಂದು ಸದ್ದು ಮಾಡಿತ್ತು, ರಾಜ್ಯಾದ್ಯಂತ ಗಮನವನ್ನು ಸೆಳೆದಿತ್ತು, ಜೊತೆಗೆ ದೇಶದಲ್ಲೂ ಕೂಡ ಸದ್ದಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಇದ್ರ ಬಗ್ಗೆ ಮಾತನಾಡಿದ್ರು. ಹಾಗೆ ಈಗ ಸಿಐಡಿಗೆ ಏನು ವಹಿಸಲಾಗಿತ್ತು, ಸಿಐಡಿ ತನಿಖೆಯನ್ನು ಪೂರ್ಣಗೊಳಿಸಿದೆ. ಇನ್ನೇನಿದ್ರೂ ಕೂಡ ಚಾರ್ಜ್ ಶೀಟನ್ನು ಸಲ್ಲಿಸಬೇಕು. ಇದುವರೆಗೂ ಆರೋಪಿಗಳು ಜೈಲಿನಲ್ಲೇ ಇದ್ದಾರೆ. ಆರೋಪಿಗಳ ವಿರುದ್ಧ ಕ್ರಮಕ್ಕೆ ಈಗ ಮಗಳು ಕೊಟ್ಟಿರುವಂತಹ ಒಂದು ಹೇಳಿಕೆ ಏನಿದೆಯಲ್ಲ, ಅದು ಸಾಕಷ್ಟು ಪ್ರಾಮುಖ್ಯತೆಯನ್ನು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಪಡ್ಕೊಳ್ತಾ ಇದೆ. ಯಾಕಂದ್ರೆ ಆಕೆ ಹೇಳ್ತಾ ಇರುವಂತದ್ದು ತಂದೆ ಮತ್ತು ಚಿಕ್ಕಪ್ಪನ ವಿರುದ್ಧನೇ ಹೇಳಿಕೆ ಕೊಟ್ಟಿದ್ದಾಳೆ. ನಾನು ಪ್ರೀತಿ ಮಾಡಿನೇ ಯುವಕನ ಜೊತೆ ಹೋಗಿರೋದು ಹೊರತು ನನ್ನನ್ನು ಯಾರು ಬಲವಂತವಾಗಿ ಕರ್ಕೊಂಡು ಹೋಗಿಲ್ಲ. ಆದ್ರೆ ತಂದೆ ಮತ್ತು ಚಿಕ್ಕಪ್ಪ ನನ್ನ ಪ್ರಿಯಕರನ ಮನೆಯನ್ನ ಧ್ವಂಸ ಮಾಡಿದ್ದಾರೆ. ಮನೆ ಧ್ವಂಸ ಮಾಡಿ ಹಲ್ಲೆ ಮಾಡ್ತಿರೋದಾಗಿ ನನಗೂ ಹೇಳಿದ್ರು ಅವರು ಫೋನ್ ಮಾಡಿ, ಈ ರೀತಿ ಹೋಗಿ ನಾವು ಹೊಡೆದೀತಾ ಇದ್ದೀವಿ ಅಂತ ಹೇಳಿ ಫೋನ್ ಮಾಡಿ ನಾವು ಹಲ್ಲೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ಅವರೇ ತಿಳಿಸಿದ್ರು ನನಗೆ ಅನ್ನುವಂಥದ್ರ ಬಗ್ಗೆ ತನ್ನ ಹೇಳಿಕೆಯನ್ನ ದಾಖಲು ಮಾಡಿದಾಳೆ. CID ಮುಂದೆ ಯುವತಿ ಕೊಟ್ಟಿರುವಂತಹ ಹೇಳಿಕೆ ಇದು ಪ್ರಮುಖವಾದಂತಹ ಒಂದು ಸಾಕ್ಷ್ಯ ಆಗತ್ತೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಇದ್ದಿದ್ದೇ ಈ ವಿಚಾರ, ತನ್ನ ಮಗಳನ್ನ ಇನ್ನೊಬ್ಬ ಯುವಕ ಪುಸಲಾಯಿಸಿ ಕರ್ಕೊಂಡು ಹೋಗಿದ್ದಾನೆ ಆಕೆಯನ್ನ ಅನ್ನುವಂಥದ್ರ ಬಗ್ಗೆ ಇವರು ಆರೋಪವನ್ನ ಮಾಡ್ತಾ ಇದ್ರು. ಸೊ ಹಾಗಾಗಿ ಹೋಗಿ ಪ್ರಿಯಕರನ ಮನೆಗೆ ನುಗ್ಗಿ ಧ್ವಂಸ ಮಾಡಿದ್ರು, ಗಲಾಟೆ ಮಾಡಿದ್ರು, ಅಲ್ಲಿ ಒಬ್ಬ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದ್ರು. ಸೊ ಈಗ ಆಕೆ ಕೊಡ್ತಾ ಇರುವಂತಹ ಒಂದು ಸ್ಟೇಟ್ಮೆಂಟ್ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಯಾಕಂದ್ರೆ ಆಕೆ ಹೇಳೋ ಪ್ರಕಾರ ನನ್ನನ್ನು ಯಾರು ಬಲವಂತವಾಗಿ ಕರ್ಕೊಂಡು ಹೋಗಿರ್ಲಿಲ್ಲ, ನಾನು ಪ್ರೀತಿ ಮಾಡ್ತಾ ಇದ್ದೆ, ಹಾಗಾಗಿ ಆ ಯುವಕನ ಜೊತೆಗೆ ನಾನೇ ಸ್ವಯಂ ಪ್ರೇರಿತವಾಗಿ ಹೋದೆ ಹೊರತು ನನ್ನನ್ನು ಬಲವಂತವಾಗಿ ಕರ್ಕೊಂಡು ಹೋಗಿಲ್ಲ. ಅದು ಅಲ್ಲದೆ ನಾನು ಹೊರಗಡೆ ಹೋದಾಗ, ನಾನು ಆ ಯುವಕನ ಜೊತೆಗೆ ಹೋದಾಗ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ನನ್ನ ಫ್ಯಾಮಿಲಿಯವರು, ನನ್ನ ತಂದೆ ಮತ್ತು ಚಿಕ್ಕಪ್ಪ, ನಾವು ನಿನ್ನ ಪ್ರಿಯಕರನ ಮನೆಗೆ ನುಗ್ತಾ ಇದ್ದೀವಿ, ಹೊಡಿತಾ ಇದ್ದೀವಿ, ಹಲ್ಲೆ ಮಾಡ್ತಾ ಇದ್ದೀವಿ, ಧ್ವಂಸಗೊಳಿಸ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ ನನಗೆ ಅನ್ನೋದನ್ನ ಈಗ CID ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾಳೆ. ಸೊ ಇದು ಬಹಳ ಪ್ರಮುಖವಾದಂಥ ಒಂದು ಸಾಕ್ಷ್ಯ ಆಗತ್ತೆ.